ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ comedy ಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಏನಾರ ಐಟಮ್ ಮರ್ತೇನೇನಪ್ಪ? ಏನು ಮರ್ತಿಲ್ಲ. ಥೂ, ಇದರ ಅವನ ಎರಡು ಹರಿದೆ ನೋಡ್ರಿ.
ಹೌದು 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 ರೀ.
ಹಾಳಾಕೈತ್ರಿ ಇದು ಪೇಪರ್.
ಹೌದು ರೀ.
ಒಂದ್ ಕೆಲಸ ಮಾಡ್ರಿ ಅಣ್ಣಾರ, ನೀವು ಚುಮ್ಮರಿ ಗಿಮ್ಮರಿ ಮಾಡಿರ್ತೀರಲ್ರಿ, ಇದ್ರಾಗ ಚುಮ್ಮರಿ ಹಾಕೊಂಡ್ ತಿನ್ರಿ.
ಹಾಂ ರೀ. ಹಾಂ, ಆಯ್ತು ಆಯ್ತು ರೀ.
ಕೇಳ್ರಿ ಇಲ್ಲೇ.
ಹ್ಞೂ ರೀ.
ಪಲಾವ ಮತ್ತು ರೈತ ಮಾಡಾಕ ಏನೇನು ಐಟಮ್ ಬೇಕಲ್ಲ ಎಲ್ಲ ಬರ್ದೇನ್ರಿ ಇದ್ರೊಳಗೆ.
ಹ್ಞೂ ರೀ.
ಅಕಸ್ಮಾತ್ ನೀವ್ ಏನಾರ ಒಂದರ ಐಟಮ್ ಮರ್ತ ಬಂದ್ರಿ ಅಂತ ತಿಳ್ಕೊರಿ, ನಾವ್ ಹಿಡ್ಕೋರಿ ನಮ್ದು ಕೈ ಅಂತೇಳಿ ನಮ್ಮ ಜಾಡ್ನಿ ಹಿಡ್ಕೊಂಡ್ ಬಂದ್ಬಿಡವ್ರಿ ನಾವು.
ಹ್ಞೂ ರೀ. ಇಲ್ಲಿ ತಗೋರಿಪ್ಪ, ತರ್ತೇನೆ, ಮರಿಲಾರ್ದಂಗೆ ತರ್ತೇನೆ.
ಎಲ್ಲ ತಗೊಂಬರ್ರಿ.
ಹ್ಞೂ ರೀ.
ಪಲಾವ, ರೈತ, ಸ್ವೀಟ್ ಗೀಟ್ ಮಾಡ್ಸುನೇನ್ರಿ?
ಹ್ಞೂ ರೀ.
ಗುಲಾಬ್ ಜಾಮೂನು, ಸೀರಾ ಗೀರಾ ಏನಾರ?
ಏನು ಬ್ಯಾಡ್ರಿಪ್ಪ, ಇದನ್ನ ಮಾಡ್ಸಾಕತ್ತಿದ್ ಭಾಳ ರಗಡಾಗೈತೆ ನಮಗೆ, ಮತ್ತೆ ಅದನ್ನ ಎಲ್ರಿ.
ಆಯ್ತು ರೀ, ಎರಡು ಐಟಮ್ ಮಾಡೋನು. ಒಂದ್ಸಲ ನೋಡ್ಕೊಂಬಿಡ್ರಿ ಅವು ಐಟಮ್.
ಹಾಂ, ಹಸರು ಬೀನ್ಸ್, ಗಜರಿ, ಹಸರು ಬಟಾಣಿ, ಶೇಂಗಾ ಎಣ್ಣೆ, ಅಕ್ಕಿ, ಅರ್ಶಿನ ಪುಡಿ, ಅಲ್ಲ ಬೆಳ್ಳುಳ್ಳಿ, ಉಪ್ಪು, ಸಕ್ರೆ, ಕೊತ್ತಂಬರಿ, ಎರಡು ವಿಮಲ. ಇದೇನ್ರಿ ಎರಡು ವಿಮಲ್ ಬರ್ದಿರಲ್ರಿ ಇದ್ರಾಗ?
ವಿಮಲ್ ಬೇಕಾರಿ, ವಿಮಲ್ ಇರ್ಲಿಲ್ಲ ಅಂದ್ರೆ ಕೆಲ್ಸ ಆಗುದಿಲ್ರಿ.
ಅಡ್ಗಿಗೆ ಹಾಕಾರೇನ್ರಿ ಅದನ್ನ?
ಅಡಿಗಿಗೆ ಹಾಕಾಕಂತೇಳಿ ಯಾಲ್ ಅಡುದಿಲ್ಲ ಆಟ ನನ್ನಾಕತ್ತಾನ್ರಿ. ಅಡಿಗಿಗೆ ಹಾಕಾಕಲ್ರಿ, ನನಗೆ ತಿನ್ನಾಕ. ವಿಮಲ್ ತಿನ್ಲಿಲ್ಲ ಅಂದ್ರೆ ಕೆಲ್ಸನ ಉಡುದಿಲ್ರಿ.
ಎರಡು ವಿಮಲ್ ಅಲ್ರಿ, ತರ್ತೇನೆ ತಗೋರಿಪ್ಪ.
ಎರಡು ವಿಮಲ್ ಅಲ್ರಿ, ಎರಡು ಪಾಕಿಟ್ ವಿಮಲ್ ರೀ ಅದ.
ಎರಡು ಪಾಕೆಟ್ ರೀ? ಅಷ್ಟ್ಯಾಕ್ರಿಪ್ಪ ಅದ?
ಬೇಕ್ರಿ, ವಿಮಲ್ ಇರ್ಲಿಲ್ಲ ಅಂದ್ರೆ ಕೆಲಸ ಉಡುದಿಲ್ಲ ಅಲ್ಲೇ. ಎರಡು ಪಾಕಿಟ್ ಐತಲ್ರಿ, 20 ನಿಮಿಷದಾಗ ಖಾಲಿ ಮಾಡ್ತೇನ್ರಿ ನಾನು.
ಆಯ್ತು ರೀಪ, ತರ್ತೇನೆ.
ತರ್ರಿ ತರ್ರಿ.
ಮತ್ತು ನಿಮ್ಮ ಚಾರ್ಜಸ್ ಅದು ಹೇಳಿದ್ರೆ ಭಾಳ ಚಲೋ ಆಕೈತೆ ನಮಗೆ.
ಚಾರ್ಜಸ್ ಗಿರ್ಜಸ್ ನನಗೆ ಕೇಳಾಕ ಹೋಗ್ಬೇಡ್ರಿ. ಎದಕ್ಕೆ ಹೇಳ್ರಿ, ನಮ್ಮವ್ರಿಗೆ ನಾ ಚಾರ್ಜಸ್ ಹೇಳುದಿಲ್ರಿ. ನೀವು ತಿಳ್ಕೊಂಡು ನೀವು ಕೊಡ್ರಿ ಅದ.
ಒಂದ್ಸಲ ಹೇಳಿದ್ರು ಭಾಳ ಚಲೋ ಆಕೈತ್ರಿ.
ನಮ್ಮೊಳಗೆ ಮುಖ ಕೆಡ್ತಾವ್ರಿ, ರೊಕ್ಕ ಇಟ್ಟು ಉಳಿದೋಣಪ್ಪ ಅಟ್ಟು ಉಳಿದೋಣಪ್ಪ ಅಂತೇಳಿ ಇದಾಕೈತಿ. ನೀವು ತಿಳ್ಕೊಂಡು ಕೊಡ್ರಿ.
ಆಯ್ತು ತಗೋರಿಪ್ಪ, ಮತ್ತೆ ಬೆಳಗ್ಗೆ ಜಲ್ದಿ ಬಂದ್ಬಿಡ್ರಿ, ಮತ್ತೆ ಫೋನ್ ಹಚ್ಚಾಕತ್ಬೇಡ್ರಿ ಮತ್ತೆ, ಏನ್ರಿ?
ಫೋನ್ ಹಚ್ಚಬೇಕ್ರಿ ನೀವು, ಒಂದು ಫೋನ್ ಹಚ್ಚಿರಿ. ಎದಕ್ಕೆ ಹೇಳ್ರಿ, ನಾವ ರಾತ್ರಿಗೆ ಡ್ರಿಂಕ್ಸ್ ಮಾಡ್ತೇನಲ್ರಿ, ಅದ್ರ ಸಲುವಾಗಿ ರಾತ್ರಿಗೆ ಏನೇನಾಗಿರ್ತೈತಿ ಎಲ್ಲ ಮರೆತು ಬಿಡ್ತೇನೆ ರೀ.
ಹ್ಞೂ ರೀ.
ಬೆಳಿಗ್ಗೆ ಒಂದ್ಸಲ ಫೋನ್ ಹಚ್ಚಿರಿ.
ಆಯ್ತು ತಗೋರಿ.
ಅಣ್ಣಾರ, ಅಕ್ಕಾರ, ಅಣ್ಣಾರ ಎಲ್ಲದಾರ್ರಿ?
ಹಾ, ಒಳಗದಾರ್ ತಡ್ರಿ, ಕರಿತೇನೆ.
ಸ್ವಲ್ಪ ಕರೀರಿ.
ರೀ ರೀ, ಅಣ್ಣಾರ್ ಕರೆಯತಾರ ಬರ್ರಿ.
ಏನು, ಯಾರು ಬಂದಾರ?
ಓ ಮಲ್ಲಿಕಾರ್ಜುನ ಅವ್ರ, ಏನ್ರಿ ಬೆಳಿಗ್ಗೆ ಬೆಳಿಗ್ಗೆ ನಾಷ್ಟಾ?
ಆತ್ರಿ, ನಿಮ್ದ್ರಿ?
ನಮ್ದ್ರಿ ನಾಷ್ಟಾ?
ಹಾಂ ರೀ.
ಕಣ್ಣು ಕಾಣ್ತಾವಿಲ್ರಿ?
ಯಾಕ್ರಿ, ಏನಾತ್ರಿ?
ನೆತ್ತಿ ಮೇಲೆ ಅದಾವೇನ್ರಿ ಕಣ್ಣ?
ಇಲ್ರಿ.
ಹಲ್ಲು ಗುಜ್ಜಾತಿದ್ ಕಾಣಕತೈತಿಲ್ರಿ, ಹೆಂಗ್ ಕೇಳ್ತೀರಿ ನೀವು?
ಹಂಗ ಒಂದು ಮಾತಿಗೆ ಕೇಳಿದೇರಿಪ್ಪ.
ಆಗಿಲ್ರಿ ಇನ್ನು.
ಆಗಿಲ್ರಿ.
ಹಾ.
ಅದ
ಏನ್ರಿ ಬೆಳಿಗ್ಗೆ ಬೆಳಿಗ್ಗೆ ಬಂದ್ಬಿಟ್ಟಿರಿ?
ಒಂದು ಪ್ರಾಬ್ಲಮ್ ಆಗಿತ್ತು ರೀ.
ರೊಕ್ಕ ಬೇಕನ್ರಿ? ರೊಕ್ಕ ಇಕ್ಕ ಕೇಳಾಕ್ ಹೋಗ್ಬೇಡ್ರಿ ಅಣ್ಣಾರ, ನಿಮ್ ಕಾಲ್ ಮುಗಿತೇನ್ರಿ, ರೊಕ್ಕ ಇಕ್ಕ ಕೇಳಾಕ್ ಹೋಗ್ಬೇಡ್ರಿ. ರೊಕ್ಕ ಇಲ್ರಿ ನನ್ನ ಕಡೆ, ನೋಡ್ರಿ ಇಲ್ಲಿ.
ಏ ರೊಕ್ಕ ಕೇಳಾಕತ್ತಿಲ್ರಿ ನಾನು. ಅದು ನಮ್ಮ ಮನ್ಯಾಗ ಸ್ವಲ್ಪ ಶಾರ್ಟ್ ಸರ್ಕಿಟ್ ಆಗಿತ್ತು ರೀ.
ಹ್ಞೂ ರೀ.
ಅದ ಸ್ವಲ್ಪ ನೀವು ಬಂದು ಕರೆಕ್ಟ್ ಮಾಡಿದ್ರ ಅಂದ್ರೆ ಸ್ವಲ್ಪ ಚಲೋ ಆಕಿತ್ತು ರೀ.
ನೀವು ಮಾಡ್ಕೊಳ್ರಿ.
ಏ ಮುಟ್ಟಾಕೋದ ಚರ್ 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 ಅನ್ನತಿದ್ರಿಪ್ಪ.
ಅಂದ್ರ ನಾವು ಮುಟ್ಟಾಕ್ ಹೋಗಿ ಶಾಕ್ ಹತ್ಕೊಂಡ್ ನಾವು ಸತ್ರ ನಡೀತೈತ ನಾವ್ರಿ ನೀವು.
ಅಲ್ರಿ, ನಾನು ಸ್ವಲ್ಪ ಹೆದರ್ತೇನೆ ರೀ ಕರೆಂಟಿಗೆ, ಅದ ಕೇಳತ್ತಿದ್ರಿ ನಾನು.
ನೀ ಹೆದರ್ತಿ ಅಂದ್ರ ನಾನು ಮಾಡ್ಲಿ, ನಾನು ಹೆದರ್ತೇನೆ. ಶಾಕ್ ಹತ್ತೈತ ಅಂತ ಹೇಳಿ ನಾನು ಹೆದರ್ತೇನೋ, ಮಾಡ್ಕೋ ಹೋಗ.
ಬರ್ರಿ, ಒಂದು 50 ರೂಪಾಯಿ ಕೊಡ್ತೇನೆ ಅಂತ ಬರ್ರಿ.
ಏ ಹೋಗು, ಎಲ್ಲಿದ್ರ ಬಂದಿ ನೋಡಿಲ್ಲ, ಇವಂಗ ಹೆದರ್ಕಿ ಬರ್ತೈತ ಅಂತೇಳಿ ನನಗ್ ಕರ್ಯಾಕ ಬಂದ ನೀವ.
ಏ ಬರ್ರಿ.
ತಮ್ಮ, KBದವ್ರಿಗೆ ಕಂಪ್ಲೇಂಟ್ ಕೊಡ, ಅವ್ರು ಬಂದ್ ಮಾಡ್ಕೊಡ್ತಾರ.
ಏ ಮನ್ಯಾಗಿಂದ ಅವ್ರು KB ಅವ್ರು ಹೆಂಗೆ ಮಾಡ್ತಾರ್ರಿ? ರೋಡ್ ಮ್ಯಾಗಿದ್ರ ಅವ್ರು ಬಂದು ಮಾಡ್ತಾರ್ರಿ.
ಏ ಬಂದ್ ಮಾಡ್ತಾರ.
ಏ ಇಲ್ರಿ, ಅವ್ರು ಮಾಡ.
ನಾ ಏನಾರ ಮಾಡಾಕ್ ಹೋಗಿ ನನಗೆ ಏನಾರ ಹೆಚ್ಚು ಕಮ್ಮಿ ಮಾಡ್ಕೋಬೇಕಾ? ಹೋಗು.
ಏ ಇಲ್ರಿ, ಮೊನ್ನೆ ನಿಮ್ಮ ಮನ್ಯಾಗ ಮಾಡತ್ತಿದ್ ನೋಡಿದ್ದೇರಿ ನಾನು.
ಅದು ನಮ್ಮ ಮನ್ಯಾಗ ಅಟ್ಟ ಮಾಡ್ತೇನ, ಬ್ಯಾರೆದವ್ರ ಮನ್ಯಾಗ ಮಾಡುದಿಲ್ಲ. ನಡಿ.
ಸ್ವಲ್ಪ ಮಾಡ್ಕೊಡ್ರಲ್ಲ
ಎಲ್ಲಿ ಮಾಡುದಿಲ್ಲ ನಡಿ. ಏ ಎಲ್ಲಿಂತ್ರ ಬರ್ತಿಲ್ಲ ಬಾಳ್ಯಾನ ಮಗನ.
ಅಕ್ಕಾರ, ನಿಮ್ಗೇನಾರ ಮಾಡಕ್ ಬರ್ತೈತೇನ್ರಿ? ಇವಂದು ಟೈಮ್ ಬರ್ತೈತಿ, ಅವಾಗ ಐತಿ ಇವಂದು.
ನಿಮ್ಮವ್ವ ಎಟ್ಟು ಹುಚ್ಚದಾವಳ್ಳಿ ಏಕಿ. ನಾವಲ್ಲಿ ಅಡಿಗೆ ಮಾಡಾಕ್ ಹೊಂಟೇವಿಲ್ಲೋ, ನಮ್ಮ ಮನ್ಯಾಗ ಫಂಕ್ಷನ್ ಐತೆ, ನಾ ಹಂಗ ರೆಡಿಯಾಗಿ ನಿಂತಾಳಿಕಿ ಹೊಸ ಸೀರೆ ಹಾಕೊಂಡ.
ಅಪ್ಪ, ನೀನು ಹೊಸ ಅಂಗಿ ಹಾಕೊಂಡೆಲ್ಲ.
ನನ್ ನಡಿತೈತಿ, ನಾ ನಡಿತೈತಿ, ನಾ ಹಾಕೊಂಡ್ರ ನಡಿತೈತಿ. ನಿಮ್ಮ ಮೌನ ಅಲ್ಲೇ ಹೆಣ್ಮಕ್ಳು ಹೆಣ್ಮಕ್ಳು ಬಂದಿರ್ತಾರ, ನಮಗೆ ನೋಡ್ತಾರ, ಅಡಿಗೆ ಯಾರು ಮಾಡಾಕತ್ತಾರಪ್ಪ ಅಂತೇಳಿ ನೋಡಾಕ್ ಬರ್ತಾರಲ್ಲೇ ಆಡನಿಗೆ.
ಅವ ಲಘು ಬಾ ಬೇ.
ಈಗ ಬಂದಿ ಬರ್ಲಿಲ್ಲ ಅಂದ್ರ ತೊಗೊಂಬರಾವ ಇದ್ದೆ, ಚಮಚ ಕೊಟ್ಟ ಅಂತೇಳಿ ಕೊಟ್ಟ ಬಿಡ್ತಿದ್ದೆ ನಿನಗೆ. ನಡಿ. ಎಲ್ಲ ತಂದಿರಲ್ರಿ ನೀವು ಐಟಮ್?
ಎಲ್ಲ ತಂದೆ ನೋಡ್ರಿ.
ನೋಡ್ರಿ ಒಂದ್ಸಲ, ಏನಾರ ಮರ್ತೀರೇನ, ಏನಾರ ಮಿಸ್ ಆಗೈತೆ ನೋಡ್ರಿ.
ನೀವು ಲಿಸ್ಟ್ನಾಗ ಏನೇನು ಬರ್ತಿದ್ರಲ್ಲ ಅದೆಲ್ಲ ತಂದೆ ನೋಡ್ರಿ.
ನೋಡ್ರಿ ಒಂದ್ಸಲ ಕಣ್ ತೆಗೆದ್ ನೋಡ್ರಿ, ಏನೋ ಮಿಸ್ ಆಗೈತಿ.
ಓಹೋ ಹೋ, ಎಲ್ಲ ತಂದಿನಲ್ರಿ, ಇಲ್ಲೇ ಐತಲ್ಲ ಮುಂದೆ.
ತಂದಿಲ್ರಿ, ಒಂದ್ ಐಟಮ್ ತಂದಿಲ್ಲ ನೀವ, ಒಂದ್ ಮರ್ತು ಬಂದಿರಿ ನೋಡ್ರಿ, ಸ್ವಲ್ಪ ನೆನಪು ಮಾಡ್ಕೋರಿ.
ಅದಾವಲ್ರಿ ಅಣ್ಣಾರ, ಇಲ್ಲೇ ಮುಂದ್ ಅದಾವ. ಮತ್ತೇನ್ ಮರ್ತೇನ್ರಿ ನಾನು?
ವಿಮಲ ವಿಮಲ್ ಎಲ್ಲ ಐತ್ರಿ, ಚೀಟ್ಯಾಗ ಬರ್ತಿದ್ದೇನ್ರಿ ನಾನು?
ವಿಮಲ್ ರೀ ಒಳಗ್ ಇಟ್ಟೇನ್ರಿ, ತರ್ತೇನ್ರಿ ಅಣ್ಣಾರ. ಅಟ್ಟಾಕಿಂದ ಮಾಡ್ಕೊಳಕತ್ತೀರಿ, ತರ್ತೇನ್ ತಡ್ರಿ.
ತಗೊಂಬರೋಗ್ರಿ.
ಅಣ್ಣಾರ ಒಂದ್ ಸ್ವಲ್ಪ ಅಡ್ಗಿ ಚಲೋ ಮಾಡ್ರಿ, ಸ್ವಲ್ಪ ಉಪ್ಪು ಖಾರ ನೋಡಿ ಹಾಕ್ರಿ. ಇದೇ ಫಸ್ಟ್ ಟೈಮ್ ಗ್ರ್ಯಾಂಡಾಗಿ ಮಾಡ್ತಿರೋದು ಬರ್ತಡೇನ.
ಅಕ್ಕಾರ ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಅಡಿಗೆ ನೋಡ್ರಿ ಏಕ ನಂಬರ್ ಟೇಸ್ಟ್ ಮಾಡ್ತೀವ್ರಿ. ತಿಂದ್ರ ಹಬ್ಬಬ್ಬ ಏನು ಮಾಡಿರಿಪ್ಪ ಅಡಿಗೆ ಅನ್ಬೇಕ್ರಿ. ಇನ್ನೊಂದ್ಸಲ ಫಂಕ್ಷನ್ ಇದ್ರ ನಮ್ಗೆ ಹೇಳ್ಬೇಕ್ರಿ ನೀವು, ಹಂಗೆ ಅಡಿಗೆ ಮಾಡ್ತೀವ್ರಿ ನಾವು.
ಅಯ್ಯೋ ಬಿಡ್ರಿ ಅಕ್ಕಾರ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಮೊನ್ನೆ ಅಂಬಾನಿ ಅವ್ರ ಮನ್ಯಾಗ ಮದ್ವೆ ಆತಲ್ರಿ, ಆ ಮದ್ವೆಗ ಅಡ್ಗಿ ಯಾರ್ ಮಾಡ್ಯಾರ ಅನ್ಕೊಂಡಿರ್ ನೀವ್? ನಾವ ಮಾಡಿದ್ರಿ ಅಲ್ಲಿ. ಆಮೇಲೆ ದೊಡ್ಡ ದೊಡ್ಡ ಶ್ರೀಮಂತ್ರವ್ರ ಮನ್ಯಾಗೆಲ್ಲ ಅವ್ರೆಲ್ಲ ನಮ್ಮನ್ನ ಕರೀತಾರ್ರಿ ಅಡ್ಗಿ ಮಾಡಾಕ. ನಾವೇನ್ರ ಅಡ್ಗಿ ಮಾಡಿಲ್ಲ ಅಂದ್ರ ಅವ್ರ ಊಟನ ಮಾಡಂಗಿಲ್ಲ ಅಂತಾರೆ. ಅಷ್ಟ್ ಚಲೋ ಮಾಡ್ತೇವ್ರಿ ನಾವ್ ಅಡ್ಗಿ. ಹೌದ್ರಾ? ಹೋಗ್ಲಿ ಬಿಡ್ರಿಪ್ಪ, ಇದು ನಿಮ್ಮನಿ ಫಂಕ್ಷನ್ ಅನ್ಕೊಂಡು ಅಡ್ಗಿನ ಸ್ವಲ್ಪ ಚಲೋ ತಂಗ ಮಾಡ್ರಿ. ಬಂದವರು ನಿಮ್ಗ ಹುಡ್ಕೊಂಡು ಆರ್ಡರ್ ಕೊಡ್ಬೇಕು ನೋಡ್ರಿ. ಹಾ ಹಾ, ಚಲೋ ತಂಗ ಮಾಡ್ರಿ.
ಆಯ್ತು ರೀ ಅಕ್ಕಾರ, ಮಾಡ್ತೇವ್ರಿ. ಹಾಂ ರೀ, ಆಯ್ತು ರೀ ಅಕ್ಕಾರ.
ಅಣ್ಣಾರ ನಿಮ್ಮ ವಿಮಲ್ ತಗೋರಿ.
ಆಹಾ, ಇದಿತ್ತಂದ್ರ ಕೆಲಸ ಹೊಡ್ತೈತ್ರಿ ಅಣ್ಣಾರ.
ಹಾ ಹಾ ರೀ,
ಇಟ್ಕೊಲಿ, ಅಲ್ಲಿ ಹೋಲ್ಸೇಲ್ ಅಂಗಡಿಯಾಗ ವಾಪಸ್ ಕೊಟ್ಟೆ ರೊಕ್ಕ ಇಸ್ಕೊಳ್ಳುನಂತೆ.
ಆತಪ್ಪ. ಅಣ್ಣಾರ ನೀವು ಅಡ್ಗೆ ಮಾಡ್ಕೊಂತೀರ್ರಿ, ನಮ್ಗೆ ಸ್ವಲ್ಪ ಅರೇಂಜ್ಮೆಂಟ್ ಅದಾವ, ಅದನ್ನೆಲ್ಲ ಮಾಡ್ಕೊಂತಿರ್ತೇವ್ರಿ ನಾವು.
ಹಾಂ ರೀ, ಹಾಂ ರೀ, ಮಾಡ್ಕೊರಿ ಮಾಡ್ಕೊರಿ ನೀವು.
ಸ್ವಲ್ಪ ಚಲೋ ಮಾಡ್ರಿಪ್ಪ ಅಣ್ಣಾರ.
ಹಾಂ, ಇಲ್ಲಿ ಬರಾಕ್ ಹೋಗ್ಬೇಡ್ರಿ, ಮತ್ತೆ ಎದಿ ಮೇಲೆ ನಿಂತಂಗೆ ಆಕೈತ್ರಿ ನಮ್ಗೆ.
ಹಾ ಆಯ್ತು ಆಯ್ತು ರೀ, ಬರ.
ಆಯ್ತು ರೀ.
ಬರನ್ರಿ, ಚೆನ್ನಾಗಿ ಮಾಡ್ರಿ.
ಈಕಿ ಎಷ್ಟು ದೊಡ್ಡ ದೊಡ್ಡ ಒಗಿತಾವ ನೋಡು. ಅಂಬಾನಿಯವ್ರ ಮದ್ವೆಯಾಗ ನಾವು ಅಡಿಗೆ ಮಾಡೇವಂತ.
ನಾನು ಅದ ಅನ್ನತ್ತಿದ್ದೆಪ್ಪ.
ನಿನ್ನ ಅವನು ತೋ ಕಟ್ಟ ಮಾಡೆ ಲಘು ಲಘುನ ಇವ ಗಜ್ರಿ ಗಿಜ್ರಿ ಕಟ್ ಮಾಡೆ ಅಡಿಗೆ ಮಾಡೋನ್ ಪಟ ಪಟ ಒಗಿಬೇಕು ಬಿಡ, ಆದ್ರೆ ಇಟ್ಟು ದೊಡ್ಡ ದೊಡ್ಡ ಒಗಿಬಾರ್ದು.
ಹಂಗ ಒಂದ್ ಸ್ವಲ್ಪ ಹೇಳ್ಬೇಕ್ರೆ.
ಏ ನಡಿ, ಜಲ್ದಿ ನಡಿ, ಜಲ್ದಿ ನಡಿ, ಮಳಿ ಬರಾಕತ್ ನೋಡಿ ಅವನದ.
ಹೋಗ ಪಟ ಪಟ್ ನಡ್ರಿ. ವಜ್ಜನ್ ನನಗ ಗೊತ್ತಿರಲ್ಲ.
ಅಕ್ಕಿ ಹಾಕ, ಸಾವ್ಕಾಸ ಹಾಕ. ಏ ನಿಮ್ಮ ಅವನ ಸರಿ. ತಗೋ. ಮುಚ್ಚ.
ಬರ್ತಡೇ ಮುಗಿಸ್ಕೊಂಡು ಊಟ ಮಾಡಿ ಹೋಗ್ತಿದ್ರಲ್ರಿ ಏನಾರ?
ಇಲ್ರಿ, ಆರ್ಡ್ರ್ ಐತ್ರಿ ಮತ್ತೆ, ಇಲ್ಲಂದ್ರ ನಿಂತ ಬರ್ತಡೇ ಮುಗಿಸ್ಕೊಂಡ ಹೋಗ್ತಿದ್ದೀರಿ ನಾವು. ನೋಡ್ರಿ ಇಲ್ಲಿ ಫೋನ್ ಮೇಲೆ ಫೋನ್ ಮಾಡಾಕತ್ತಾನ್ರಿ ಅವ ಬಾಡ್ಯಾನ ಮಗ, ಪುರ್ಸತ್ತ ಇಲ್ರಿ ಅವಂಗ. ಹಲೋ, ಬರಾಕತ್ತೇವ್ ಇಡ್ರಿ. ಹಾ ಬಂದಿವಿ ನೋಡ್ರಿ, 10 ನಿಮಿಷನ್ಯಾಗ ಅಲ್ಲಿ ಇರ್ತೇವ್ರಿ. ಹಾ ಹಾ ಇಡ್ರಿ ಇಡ್ರಿ, 10 ಸಲ ಫೋನ್ ಹಚ್ಚಾಕ ಹೋಗ್ಬೇಡ್ರಿ. ಸ್ವಲ್ಪ ನಮ್ದು ಕೊಟ್ಟಿದ್ರೆ ಚಲೋ ಆಕಿತ್ರಿ, ನಾವು ಹೋಗ್ಬಿಡ್ತೇವಿ.
ತಗೋ ಇದು.
ಎಷ್ಟು ಅದಾವ ರೀ ಇವು?
2000 ಅದಾವ.
2000 ರೂಪಾಯಿ? ಇದೇನ್ರಿ ಸಾವ್ಕಾರ, 2000 ರೂಪಾಯಿ ಕೊಡಾತೀರಲ್ಲ ನೀವು, ಇಟ್ಕೋರಿ ಇದ.
ಏನು ಮತ್ತೆ ನೋಡ್ಕೊಡಂಜಲ್ಲ, ಅದಕ್ಕ ನೋಡ್ಕೊಡತ್ತೇನೆ ನಾನು.
ಅಲ್ರಿ, ನೋಡ್ಕೊಡ ಅಂದಾಗೇನು 500 ರೂಪಾಯಿ ಕೊಡಾರಿ ನೀವು, 5000 ರೂಪಾಯಿ ಕೊಡ್ರಿ.
ಏನೋ 5000 ರೂಪಾಯಿ? ಅಟ್ಟ ಸಣ್ಣ ಅಡುಗೆಗೆ 5-5 10,000 ರೂಪಾಯಿ ಕೊಡ್ತಾರೆ ನಿನಗೆ?
ಸಾವ್ಕಾರ ಕೇಳ್ರಿ ಇಲ್ಲೇ, ನಾ ಬ್ಯಾರೆದವ್ರಿಗೆ 10,000 15,000 ರೂಪಾಯಿ ತಗೋತೇನೆ, ನಮ್ಮವ್ರ ಅಂತೇಳಿ ನಾ 5000 ರೂಪಾಯಿ ಹೇಳಾಕತ್ತಾರ, ನೀವೇನ್ರಿ 2000 ರೂಪಾಯಿ ಕೊಡಾಕತ್ತೀರಿ?
ಅಲ್ಲೋ, ಹಂಗಿದ್ದಿದ್ರ ನಾ ಕ್ಯಾಂಟೀನ್ ತರಿಸಿದ್ದೆಲ್ಲ.
ಇದು ಚಲೋ ಆತಲ್ಲಪ್ಪ ಇದು. ಹಾ, ಕೆಲಸ ಮುಗಿದ್ಮೇಲೆ ನೀ ಯಾರು ಅಂತಾರಲ್ಲ ಹಂಗ ಆಗ್ತಿದೆ ಬಾಳೆ. ಕೊಡ್ರಿಪ್ಪ.
ನೋಡಿ, ಒಂದ್ 500 ರೂಪಾಯಿ ಜಾಸ್ತಿ ಹಾಕಿ ಕೊಡ್ರಿ ಬೇಗ ಬೇಗ.
ಹ್ಞೂ ಕೊಡ್ತೇನೆ ಸುಮ್ಮಿರ.
ತಗೋ ಹಿಡಿಯದ.
ಅದು ಎಟ್ಟೈತ್ ಹೇಳ್ರಿ, ಅವಾಗ ಮುಟ್ತೇನೆ ನಾ, ಇಲ್ಲಾಂದ್ರ ಮುಟ್ಟುದಿಲ್ರಿ ರೊಕ್ಕ.
2200 ಅದಾವು.
ಬ್ಯಾಡ ತಗೋರಿ, ಅದು ರೊಕ್ಕ ಏನು ಬೇಡ, ಇಟ್ಕೊಂಬಿಡ್ರಿ ನೀವು. ನಮ್ಮ ಮನಿದ ಕೆಲಸ ಮಾಡ್ಯವಪ್ಪ ಹಂಗ ಬಂದ ಅಂತೇಳಿ ಅನ್ಕೊಂಡು ಹೋಗ್ಬಿಡ್ತೇವ್ರಿ. ಬ್ಯಾಡ್ರಿ, ಇಟ್ಕೊಂಬಿಡ್ರಿ.
ರೀ ಹೋಗ್ಲಿ, 3000 ಸುದ್ ಮಾಡ್ಕೊಡ್ರಿ. ಇನ್ನೊಂದ್ಸಲ ಕರೆದ್ರ ಬರಂಗಿರ್ಬೇಕ ಅವ್ರು.
ಈದೊಳೆ ಕತಿ ಆತಪ್ಪ, ಹೇಳ್ದಂಗ ರೇಷನ್ ತಂದು ಕೊಟ್ಟ 3000 4000 ಅಂದ್ರೆ ಹೆಂಗದ?
ನಾ ಚಲೋ ಬಂದೆಪ್ಪ ಇಲ್ಲಿ, ಎಲ್ಲ ಮುಗಿದ ಮೇಲೆ ಹಿಂಗೆ ಹೇಳಾಕತ್ತಾರ ಇವ್ರೆ.
ಅದ್ಕ ಹೇಳೋದ್ರಿ ನಿಮಗ ಮುಂಚೆನ ಎಲ್ಲಾ ರೇಟ್ ಮಾತಾಡ್ಬೇಕು ಅಂತ ಹೇಳಿ. ಎಲ್ಲ ನಮ್ಮವ್ರೆ ನಮ್ಮವ್ರ ಅಂತಿರಲ್ಲ, ಅನ್ಬೋಸ್ರಿ ಈಗ. ಮುಚ್ಕೊಂಡ್ ತಗೋರಿ ಈಗ 3000 ರೂಪಾಯಿ.
ನಡ್ರಿ.
ನಡಿ ನಡಿ, ಕೇಕ್ ಕಟ್ ಮಾಡು ನಡಿ.
ಇನ್ನು ಮುಂದೆ ಮೊದಲ ಹೊಂದಿಸ್ಕೋತೇನೆ ರೊಕ್ಕ, ಇಲ್ಲಾಂದ್ರೆ ಹಿಂಗ ಆಕೇತಿ.
ಈಗಾರ ಬುದ್ಧಿ ಬೆಟ್ಟ ಆತಲ್ರಿ.
ಹ್ಮ್, ಬೆಟ್ಟಿ ಆತ ಈಗ, ಅದ ಹೇಳ್ಬೇಡ ಈಗ.
ಏ.
Happy birthday to you, happy birthday, happy birthday.
ನಿಮ್ಮ ಅಪ್ಪಗ್ ತಿನ್ಸ್ ಮದ್.